ದೇಶದ ಮೊದಲ ವಂದೇ ಭಾರತ್ ಸ್ಲೀಪರ್ ರೈಲು ಸಂಚಾರಕ್ಕೆ ಸಿದ್ಧಗೊಂಡಿದ್ದು, ಮುಂದಿನ 20 ದಿನಗಳ ಒಳಗೆ ಪ್ರಧಾನಿ narendra modi ಹಸಿರು ನಿಶಾನೆ ತೋರಲಿದ್ದಾರೆ ಎಂದು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ತಿಳಿಸಿದ್ದಾರೆ. ದೆಹಲಿಯಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಅವರು, ಕೋಲ್ಕತ್ತಾ ಮತ್ತು ಗುವಾಹಟಿ ನಡುವಿನ ಸಂಪೂರ್ಣ ದೇಶಿ ನಿರ್ಮಾಣದ ಈ ರೈಲು ಅತಿ ವೇಗ ಸಂಚಾರದ ಅಂತಿಮ ಪೂರ್ವಭಾವಿ ಸಂಚಾರ ಪರೀಕ್ಷೆ ಪೂರ್ಣಗೊಳಿಸಿದೆ ಎಂದರು. ಒಟ್ಟು 16 ಬೋಗಿಗಳನ್ನು ಹೊಂದಿರುವ ಈ ರೈಲು ಎಲ್ಲ ದರ್ಜೆಗಳಲ್ಲಿ 823 ಪ್ರಯಾಣಿಕರ ಸಾಮರ್ಥ್ಯ ಹೊಂದಿದೆ. ಗರಿಷ್ಠ 180 ಕಿಲೋಮೀಟರ್ ವೇಗ ಸಾಮರ್ಥ್ಯದ ಈ ರೈಲು ಸ್ವಯಂಚಾಲಿತ ದ್ವಾರಗಳನ್ನು ಹೊಂದಿದ್ದು, ಕವಚ್ ಸುರಕ್ಷತಾ ಕ್ರಮ ಮತ್ತು ತುರ್ತು ಟಾಕ್ಬ್ಯಾಕ್ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ ಮತ್ತು ಸುಸಜ್ಜಿತ ಸ್ಲೀಪರ್ ಬರ್ತ್ ಹೊಂದಿದೆ ಎಂದು ಹೇಳಿದರು. ಈ ರೈಲಿನ ಹವಾನಿಯಂತ್ರಿತ ತೃತೀಯ ದರ್ಜೆ ಪ್ರಯಾಣ ದರ 2300 ರೂಪಾಯಿಗಳಾಗಿದ್ದು, ದ್ವಿತೀಯ ದರ್ಜೆ 3000 ರೂಪಾಯಿ ಹಾಗೂ ಪ್ರಥಮ ದರ್ಜೆ 3600 ರೂಪಾಯಿಗಳಾಗಿದೆ ಎಂದು ವಿವರಿಸಿದರು. ಮುಂಬೈ ಅಹಮದಾಬಾದ್ ನಡುವಿನ ಬುಲೆಟ್ ರೈಲು ಯೋಜನೆ ಕಾಮಗಾರಿ ಪ್ರಗತಿಯಲ್ಲಿದ್ದು, ಮೊದಲ ಹಂತದಲ್ಲಿ ಸೂರತ್ನಿಂದ ಬಿಲಿಮೋರಾ ನಡುವಿನ ರೈಲು ಸಂಚಾರ 2027ರ ಆಗಸ್ಟ್ 15ರ ವೇಳೆಗೆ ಕಾರ್ಯಾರಂಭವಾಗಲಿದೆ. ಆ ನಂತರ ವಾಪಿಯಿಂದ ಸೂರತ್ವರೆಗೆ ಮತ್ತು ವಾಪಿಯಿಂದ ಅಹಮದಾಬಾದ್ವರೆಗೆ ಹಂತ ಹಂತವಾಗಿ ಕಾರ್ಯಾರಂಭವಾಗಲಿದೆ. ಅಂತಿಮವಾಗಿ ಥಾಣೆಯಿಂದ ಅಹಮದಾಬಾದ್ ಮತ್ತು ಮುಂಬೈನಿಂದ ಅಹಮದಾಬಾದ್ಗೆ ಬುಲೆಟ್ ಟ್ರೈನ್ ಸಂಚರಿಸಲಿದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
में एक लेवल ऑफ सेटिस्फैक्शन आपके सामने शेयर करते हुए, आज इसका जो ride comfort Vande Bharat sleeper का है, अगर दुनिया की किसी भी बेस्ट से बेस्ट ट्रेन को, किसी भी देश की बेस्ट से बेस्ट ट्रेन को अगर कंपेयर करेंगे तो उससे बेटर ही निकलेगा, उससे 19 नहीं होगा, उससे 21 ही आएगा। और उसका एक एग्जाम्पल टीम ने टेस्टिंग के टाइम में किया, वो अभी आपको दिखाते हैं। कवच, इमरजेंसी टॉक बैक, ये सब अब स्टैंडर्ड हो गए हैं, हर ट्रेन में फिट होके ही आते हैं। ये बहुत इंपॉर्टेंट है डिसइंफेक्टेंट टेक्नोलॉजी।